ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಅಭಿ, ಅಥರ್ವ್ ಇಬ್ಬರು ನನ್ನ ಜೊತೆ ಆಫೀಸಿಗೆ ಬನ್ನಿ. ಇನ್ನು ಮುಂದೆ ಇಬ್ಬರು ಆಫೀಸ್ ಜವಾಬ್ದಾರಿ ತಗೊಳ್ಳೋದಕ್ಕೆ ಶುರು ಮಾಡಿ. ನಮ್ಮ ಜೊತೆನೇ ನಮಗೆ ಸಹಾಯ ಮಾಡ್ತಾ ಕೆಲಸ ಕಲಿಬೇಕು ನೀವು ಎಂದರು ಭಾರ್ಗವ್ ತಿಂಡಿ ತಿಂದು ಮುಗಿಸಿದಾಗ. ಎಲ್ಲರೂ ಹಾಲ್ನಲ್ಲಿ ಕುಳಿತಿದ್ದರು. ಓಕೆ ಅಪ್ಪ ಎಂದ ಅಭಿ. ಆಯು ಕೂಡ ನಿಮಗೆ ಗೈಡ್ ಮಾಡ್ತಾನೆ. ಅಥರ್ವ್, ನಿನಗೆ ಆಗಲೇ ಆಯುಷ್ ಆಫೀಸ್ ಕೆಲಸ ಸ್ವಲ್ಪ ಗೊತ್ತಿದೆ ಅನ್ಕೋತೀನಿ. ಸೊ ನೀನು ಅವನ ಜೊತೆ ಹೋಗು. ಆದರೆ ಇವತ್ತೊಂದಿನ ನನ್ನ ಜೊತೆ ಇರು. ಅಭಿಗೆ ಏನಾದರೂ ಗೊತ್ತಾಗದಿದ್ದರೆ ಹೇಳುವಂತೆ. ಕರೆಕ್ಟ್ ಅಲ್ವಾ ಆಯು? ಕೇಳಿದರು ಆಯುಷ್ರನ್ನು ತಮ್ಮ ಕೋಟ್ ಹಾಕುತ್ತಾ. ಅವರು ಮಾತನಾಡುವ ಮೊದಲೇ, ನನಗೆ ಚಿಕ್ಕಪ್ಪನ ಆಫೀಸ್ ಕರೆಕ್ಟಾಗಿದೆ ಅಪ್ಪ, ಅದೇ ಆಫೀಸ್ಗೆ ಹೋಗ್ತೀನಿ ನಾನು ಎಂದ ಅಥರ್ವ್. ಅವ ಹಾಗೆ ಹೇಳಿದ್ದರ ಕಾರಣ ಅಭಿರಾಮ್ ಮತ್ತು ಭಾರ್ಗವರವರಿಗೆ ಚೆನ್ನಾಗಿ ಗೊತ್ತು. ಆದರೆ ತೋರಿಸಿಕೊಂಡಿರಲಿಲ್ಲವಷ್ಟೇ. ಹ್ಞೂ, ನಿನಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡು, ಇವತ್ತೊಂದಿನ ನನ್ನ ಜೊತೆ ಬಾ ಎಂದರು ಭಾರ್ಗವ್. ಅವರಿಬ್ಬರು ಚೆನ್ನಾಗಿ ಕೆಲಸ ಕಲ್ತ್ಕೊಂಡ್ರೆ ನಾವಿಬ್ಬರು ಫ್ರೀ ಆಗಬಹುದು ಅಲ್ವಾ ಆಯುಷ್ ರವರು ಎಂದರು ಆಫೀಸ್ಗೆ ಹೊರಟು ನಿಂತು. ಹ್ಞೂ, ಜೊತೆಗೆ ಮದುವೆ ಒಂದು ಆಗಿಬಿಟ್ರೆ ನಮ್ಮ ಜವಾಬ್ದಾರಿ ಮುಗಿಯುತ್ತೆ ಎಂದರು ಪೂರ್ಣ. ಅಬ್ಬಾ, ಈಗ ತಾನೇ ಆಫೀಸ್ ಜವಾಬ್ದಾರಿ ಅಂತ ವಹಿಸ್ಕೋತಿದ್ದೀವಿ, ಆಗಲೇ ಮದುವೆ ಬೇಡ ಅಮ್ಮ ಎಂದ ಅಥರ್ವ್ ಮೊದಲು ತನಗೇ ಮದುವೆ ಮಾಡಿಬಿಡುವರೇನೋ ಎಂಬಂತೆ. ಅವಸರ ಇರೋ ಹಾಗಿದೆ ನಿನಗೆ ಅಣಕಿಸಿದರು ಶರಾವತಿ ಅಜ್ಜಿ. ಹಾಗಲ್ಲ ಅಜ್ಜಿ ಎಂದ ಅಥರ್ವ್ ಅವರ ತೋಳು ಬಳಸಿದ. ಇನ್ನೂ ಮದುವೆಯ ವಿಷಯದಲ್ಲಿ ಅಭಿ ಮೌನಿಯೇ. ಮೊದಲು ನಿಮ್ಮಿಬ್ಬರ ಮದುವೆ ಅಲ್ಲ, ಮೊದಲು ಅಶ್ವಿತಾ ಮದುವೆ, ಆಮೇಲೆ ನಿಮ್ಮದು ಎಂದರು ಅಮೃತ. ಹಾಂ ಎಂದ ಆಯುಷ್ರವರು ಭಾರ್ಗವರತ್ತ ತಿರುಗುತ್ತಾ, ಅಣ್ಣ, ಅಶು ಮದುವೆ ಅಂದ್ರೇ ಮುಖ ತಿರುಗಿಸ್ಬಿಡ್ತಾಳೆ, ಅವಳಿಗೆ ನೀನೇ ತಿಳಿಸಿ ಹೇಳಬೇಕು ಈಗ. ಮದುವೆ ವಯಸ್ಸಾಗಿದೆ, ಹುಡುಗನ್ನ ನೋಡೋದಕ್ಕೆ ಶುರು ಮಾಡಿದ್ರೆ ಎಷ್ಟು ಸಮಯ ಕಳೆಯುತ್ತೋ ಗೊತ್ತಿಲ್ಲ. ನೀನೇ ಅವಳ ಜೊತೆ ಒಂದ್ಸರಿ ಮಾತಾಡು ಅಣ್ಣ, ಅವಳು ಒಪ್ಪಿದ್ರೆ ನಾವು ಗಂಡು ನೋಡೋದಕ್ಕೆ ಶುರು ಮಾಡಬಹುದು. ತಮ್ಮ ಮಾತು ಕೇಳದ ಮಗಳು ಭಾರ್ಗವರವರ ಮಾತಿಗೆ ಇಲ್ಲ ಎನ್ನುವುದಿಲ್ಲವಲ್ಲ. ಹಾಗಾಗಿ ಅವಳ ಜೀವನದ ಜವಾಬ್ದಾರಿ ಹೆಚ್ಚಾಗಿ ಭಾರ್ಗವರವರದ್ದೇ.
ಓಕೆ, ಸಂಜೆ ಮಾತಾಡೋಣ, ಈಗ ಆಫೀಸ್ಗೆ ಹೋಗೋಣ ನಡಿ ಭಾರ್ಗವ್ರವರು ಎಂದಾಗ ಹೊರನಡೆದರು ಎಲ್ಲರೂ. ಭಾರ್ಗವ್ರವರು ಮಕ್ಕಳ ಜೊತೆ ಆಫೀಸ್ಗೆ ನಡೆದರೆ ಆಯುಷ್ ಎಂದಿನಂತೆ ತಮ್ಮ ಆಫೀಸ್ಗೆ ನಡೆದರು. ಭಾರ್ಗವ್ರವರು ತಮ್ಮ ಚೇಂಬರಿನಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದರೆ ಅಭಿ ಮತ್ತು ಅಥರ್ವ್ ಆಫೀಸ್ ಒಮ್ಮೆ ನೋಡಿಕೊಂಡು ಬಂದರು. ಮೊದಲೆಲ್ಲ ಅಭಿ ಆಫೀಸ್ ನೋಡಿಯೇ ಇದ್ದ. ಆದರೆ ಈಗ ಮೂರು ವರ್ಷಗಳಾಗಿತ್ತಲ್ಲ, ಹಾಗಾಗಿ ಆದಂತಹ ಬದಲಾವಣೆಗಳ ಬಗ್ಗೆ ಅಥರ್ವ್ ಹೇಳುತ್ತಿದ್ದ ಅಣ್ಣನಿಗೆ. ಇಬ್ಬರೂ ಗಂಟೆಯೊಳಗೆ ಆಫೀಸ್ ನೋಡಿ ಮಾತನಾಡಿ ಭಾರ್ಗವ್ರವರ ಬಳಿ ಬಂದರು. ಅಭಿ, ಹೇಗಿದೆ ಆಫೀಸ್? Anything changed? ಕೇಳಿದರು ಭಾರ್ಗವ್ ಮಕ್ಕಳತ್ತ ನೋಡುತ್ತಾ. ಹಾಂ ಅಪ್ಪ, ಸ್ವಲ್ಪ ಚೇಂಜ್ ಆಗಿದೆ ಎಂದನವ ಅವರೆದುರಿಗಿದ್ದ ಚೇರಿನಲ್ಲಿ ಕುಳಿತುಕೊಳ್ಳುತ್ತಾ. ಅಥರ್ವ್ ಅವನ ಪಕ್ಕದಲ್ಲಿ ಕುಳಿತ. ಹ್ಞೂ, ನೀನು ಮೊದಲು ಫೈಲೆಲ್ಲ ನೋಡು, ಒಂದೊಂದೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡು. ನಿನಗೇನಾದರೂ ಗೊತ್ತಾಗದಿದ್ದರೆ ನನ್ನನ್ನು ಕೇಳು ಎಂದರು ಅಭಿಗೆ ಕೆಲಸ ವಹಿಸುತ್ತಾ. ಓಕೆ ಅಪ್ಪ ಎಂದನವ. ಅಪ್ಪ, ಹಾಗಾದರೆ ನಾನು ಚಿಕ್ಕಪ್ಪನ ಆಫೀಸಿಗೆ ಹೋಗಿರಲಾ? ಕೇಳಿದ ಅಥರ್ವ್ ಅವಸರಿಸಿ. ಅವನಿಗೆ ಅದೇ ಆಫೀಸ್ ಬೇಕು. ಯಾಕೆ, ಇವತ್ತು ಇಲ್ಲೇ ಕೆಲಸ ಮಾಡಿದ್ರೆ ಏನು ತೊಂದರೆ ನಿನಗೆ? ಬೇಕೆಂದೇ ಕೇಳಿದರು. ತೊಂದರೆ ಏನಿಲ್ಲ ಅಪ್ಪ, ಇಲ್ಲಿ ನನ್ನ ಕೆಲಸ ಏನೂ ಇಲ್ವಲ್ಲ, ಅಲ್ಲಿಗೆ ಹೋದರೆ ಅರ್ಧಕ್ಕೆ ಬಿಟ್ಟಿರೋ ಕೆಲಸನಾದರೂ ಮಾಡಬಹುದು ಅಂತ ಎಂದ ತಲೆ ಕೆರೆದುಕೊಳ್ಳುತ್ತಾ. ಶುದ್ಧ ಸುಳ್ಳು ಅವನದ್ದು. ಅಭಿ, ನಿನಗೇನಾದರೂ ಅವನ ಅವಶ್ಯಕತೆ ಇದ್ದರೆ ಹೇಳು ಎಂದರು ಅಭಿಯನ್ನು ನೋಡುತ್ತಾ. ನೋ ಅಪ್ಪ, ಅವನು ಹೋಗಲಿ ಬಿಡಿ ಎಂದವ ಅಥರ್ವನ ಮನ ಅರಿಯದವನೇನಲ್ಲ. ಓಕೆ, ಹೋಗು ಎಂದರು ಭಾರ್ಗವ್. Thank you ಅಪ್ಪ, thank you ಅಣ್ಣ ಉತ್ಸಾಹದಿಂದ ಎಂದ ಅಥರ್ವ್ ಮೇಲೆದ್ದ. ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಾ ಬೇಕೆಂದೇ ಎಂದರು ಭಾರ್ಗವ್ ಅವನನ್ನು ಪರೀಕ್ಷಿಸಲು. ಆದರೆ ಬರ್ತೀನಿ ಅಪ್ಪ ಎಂದ ಎತ್ತಲೋ ನೋಡುತ್ತಾ ತಪ್ಪಿಸಿಕೊಳ್ಳುವಂತೆ. ಆದರೆ ಬರ್ತೀನಿ ಅಂದರೆ ಮಧ್ಯಾಹ್ನ ಊಟ ಎಲ್ಲಿ ಮಾಡ್ತೀಯ ಮತ್ತೆ? ಅಪ್ಪ ಅದು ನೋಡ್ತೀನಿ ಎಂದ. ಸರಿ ಹೋಗು ಹೆಚ್ಚು ಪ್ರಶ್ನೆ ಮಾಡದೆ ಕಳುಹಿಸಿಕೊಟ್ಟರು. ಅವ ಖುಷಿಯಿಂದ ಓಡಿದ. ಅಭಿರಾಮ್ ಫೈಲ್ನತ್ತ ಗಮನ ಕೊಟ್ಟ. ಮಧ್ಯಾಹ್ನದ ಊಟ ಎಲ್ಲಾದರೂ ಹೊರಗಡೆ ಮಾಡ್ತಾನೆ ಅವನು ಎಂದರು ಭಾರ್ಗವ್ ಅಭಿಯನ್ನೇ ನೋಡುತ್ತಾ. ಅವ ಏನಾದರೂ ಬಾಯಿ ಬಿಡುವನೇನೋ ಎಂದು. ಮಾಡಲಿ ಬಿಡಿ ಅಪ್ಪ ಎಂದನವ ಸತ್ಯ ಕೆದಕದೆ. ಹ್ಞೂ ಓಕೆ ಎಂದ ಭಾರ್ಗವ್ರವರು ತಮ್ಮ ಕೆಲಸದತ್ತ ಗಮನ ಕೊಟ್ಟರು.
ಅನಿರುದ್ಧ್ ಈ ಹೆಸರು ಮನದಲ್ಲಿ ಮೂಡಿದಾಗಲೆಲ್ಲ ಅಶ್ವಿತಾಳ ತುಟಿಯಲ್ಲಿ ಚಂದದ ನಗು ಇರುತ್ತಿತ್ತು. ಇವಳು ಆಫೀಸಿಗೆ ಕಾಲಿಟ್ಟಾಗ ಭಾರ್ಗವ್ರವರೇ ಅವನನ್ನು ಪರಿಚಯಿಸಿದ್ದರು ಇವಳಿಗೆ. ಅವನ ಕೆಲಸದ ರೀತಿ, ಶಿಸ್ತು ಭಾರ್ಗವ್ರವರಿಗೆ ಹೇಗೆ ಹಿಡಿಸಿತ್ತೋ ಹಾಗೆ ಇವಳಿಗೂ ಇಷ್ಟವಾಗಿತ್ತು. ಮೊದಮೊದಲು ಅಷ್ಟೊಂದಾಗಿ ಅವನನ್ನು ಹಚ್ಚಿಕೊಳ್ಳದಿದ್ದರೂ ಅವನ ಹಾವಭಾವ, ನೋಟ, ಮಾತು, ಸನ್ನೆಗಳೆಲ್ಲವೂ ನಿಧಾನವಾಗಿ ಅಶ್ವಿತಾಳನ್ನು ಆವರಿಸುತ್ತಾ ಹೋದವು. ಅವನನ್ನು ಇಷ್ಟಪಡಲು ಶುರು ಮಾಡಿದ ಹುಡುಗಿ ಪ್ರೀತಿಯೆಂಬ ಬಾವಿಗೆ ಬಿದ್ದೇ ಬಿಟ್ಟಿದ್ದಳು. ಮೊದಮೊದಲು ಅನಿರುದ್ಧ್ ಎಂದು ಕರೆದು ಮಾತನಾಡಿಸುತ್ತಿದ್ದ ಅಶ್ವಿತಾಳ ಮಾತಲ್ಲಿ ಯಾವ ಭಾವನೆಯನ್ನೂ ಕಾಣದ ಅನಿರುದ್ಧ್ ನಂತರದ ಅವಳ ಬದಲಾದ ವರ್ತನೆ ಕಂಡು ಅನುಮಾನಿಸಿದ್ದ. ಅವಳು ತನ್ನೆಡೆಗೆ ತೋರುವ ಕಾಳಜಿ, ಏನೇ ಗೊಂದಲವಿದ್ದರೂ ಕೇಳಲು ತಾನೇ ಖುದ್ದಾಗಿ ತನ್ನತ್ತ ಬರುವುದು, ಕಾಫಿ ಕುಡಿಯಲು ಕರೆಯುವುದು ಹೀಗೆ ಎಲ್ಲವೂ ಅವನಿಗೆ ವಿಚಿತ್ರ ಎನ್ನಿಸಿತ್ತು. ಅದರಲ್ಲೂ ಅವ ಮೊದಲು ಮೇಡಂ ಎಂದು ಕರೆದಾಗ ಸುಮ್ಮನಿರುತ್ತಿದ್ದವಳು ಯಾವಾಗ ಮೇಡಂ ಅನ್ಬೇಡಿ, ಅಶ್ವಿತಾ ಅಥ್ವಾ ಅಶು ಅನ್ನಿ ಎಂದಳೋ ಆಗಿನಿಂದ ಅವನಿಗೆ ಏನೋ ಅನುಮಾನ, ಯಾಕೆ ಹೀಗೆ ಎಂದು. ಪ್ರೀತಿಯೆಂಬುದು ಅವನಿಗಿನ್ನೂ ಹೊಳೆದಿರಲಿಲ್ಲವಾದರೂ ಅವಳ ಕಾಳಜಿ ಅರ್ಥವೇ ಆಗಿರಲಿಲ್ಲ. ಆದರೆ ಬಾಯಿಬಿಟ್ಟು ಮಾತನಾಡದವ ಅವಳಿಂದ ಅಂತರ ಕಾಯ್ದುಕೊಳ್ಳಲು ಶುರು ಮಾಡಿದ್ದ ಶ್ರೀಮಂತ ಹುಡುಗಿ ಜೊತೆಗೆ ತನ್ನ ಬಾಸ್ ಎಂಬ ಸೌಜನ್ಯದಿಂದ. ಗಟ್ಟಿ ಹುಡುಗಿ ಅಷ್ಟು ಬೇಗ ಇಟ್ಟ ಹೆಜ್ಜೆ ಹಿಂದಿಡುವವಳಲ್ಲ. ಮಧ್ಯಾಹ್ನ ಊಟದ ಹೊತ್ತಿಗೆ ತನ್ನ ಚೇಂಬರಿನಲ್ಲಿಯೇ ಕುಳಿತು ಊಟ ಮಾಡುತ್ತಿದ್ದಳು ಪ್ರತಿದಿನ. ಅಮೃತ ಮತ್ತು ಪೂರ್ಣರವರು ಅವಳು ಬೆಳಗ್ಗೆ ಮನೆಯಿಂದ ಹೊರಡುವ ಹೊತ್ತಿಗೆ ಅವಳ ಊಟದ ಡಬ್ಬಿ ತಯಾರಿ ಮಾಡಿಯೇ ಕೊಡುತ್ತಿದ್ದರು. ಆದರೆ ಅಂದು ಬೇಗ ಬಂದಿದ್ದಕ್ಕೆ ಊಟ ತಂದಿರಲಿಲ್ಲ ಅಶ್ವಿತಾ. ಅಮೃತಾರವರು ಏನಾದರೂ ಮಾಡಿಕೊಡುವೆ ಎಂದರೂ ಬೇಡವೆಂದು ಬಂದಿದ್ದವಳು ಹೋಟೆಲ್ನಿಂದ ಊಟ ತರಿಸಿದ್ದಳು. ಊಟ ಬಂದಾಗ ಅಂದೇಕೋ ಅವಳು ನೆನಪಿಸಿಕೊಂಡಿದ್ದು ಅನಿರುದ್ಧನನ್ನೇ. ಇವತ್ತು ಊಟಾನ ಅನಿರುದ್ಧ್ ಜೊತೆ ಮಾಡ್ತೀನಿ, ಬೆಳಗ್ಗೆ ಕಾಫಿ ಕುಡಿಯೋದಕ್ಕೂ ಕಂಪನಿ ಕೊಡಲಿಲ್ಲ, ಈಗ ಊಟನಾದರೂ ಜೊತೆಗೆ ಮಾಡೋಣ, ಅವರು ಕಂಪನಿ ಕೊಡದಿದ್ರೂ ನಾನೇ ತಗೋತೀನಿ ಎಂದವಳು ಅವನಿಗೆ ಬರಹೇಳಲು ಫೋನ್ ಹಿಡಿದಳು. ತಕ್ಷಣ ಏನೋ ಹೊಳೆದಂತಾಗಿ ನೋ ನೋ, ಇಲ್ಲಿಗೆ ಬಾ ಅಂದರೆ ಅವರು ಮತ್ತೆ ಬೆಳಗಿನ ಹಾಗೆ ಮುಖ ತಿರುಗಿಸ್ಕೊಂಡು ಹೋಗ್ಬಿಡ್ತಾರೆ, ಸೊ ನಾನೇ ಅವರಿದ್ದಲ್ಲಿ ಹೋಗ್ತೀನಿ ಎಂದುಕೊಂಡು ಮೇಲೆದ್ದು ತನ್ನ ಚೇಂಬರಿನ ಕಿಟಕಿಯ ಪರದೆ ಸರಿಸಿ ನೋಡಿದಳು ಅನಿರುದ್ಧ್ ಕುಳಿತುಕೊಳ್ಳುವ ಸೀಟಿನಲ್ಲಿ. ಅವ ಅದೇ ಸಮಯಕ್ಕೆ ತನ್ನ ಊಟದ ಬ್ಯಾಗ್ ಹಿಡಿದು ಕ್ಯಾಂಟೀನಿನ ಬಳಿ ಹೋಗುತ್ತಿದ್ದ. ಊಟಕ್ಕೆ ಹೋಗ್ತಿದ್ದಾರೆ ಈಗ, ಓಕೆ ಎಂದವಳು ಬೆಲ್ ಒತ್ತಿ ಶುಕ್ಲಾನನ್ನು ಒಳಕರೆದಳು. ಅವ ಒಳಬಂದು ಮೇಡಂ ಎನ್ನುತ್ತಾ ಕೈಕಟ್ಟಿ ನಿಂತ.
ಶುಕ್ಲಾ, ನನ್ನ ಊಟನ ನಾನು ಎಲ್ಲಿ ಕುತ್ಕೋತೀನಿ ಅಲ್ಲಿಗೆ ತಗೊಂಡು ಬನ್ನಿ ಎಂದು ಹೊರನಡೆದಳು. ಅವ ಸರಿ ಮೇಡಂ ಎನ್ನುತ್ತಾ ಊಟ ಹಿಡಿದು ಅವಳ ಹಿಂದೆಯೇ ನಡೆದ. ಆಫೀಸ್ ಸ್ಟಾಫ್ ಎಲ್ಲ ಊಟದ ಸಮಯವೆಂದು ಮಾತನಾಡುತ್ತಾ ಗದ್ದಲ ಎಬ್ಬಿಸಿದ್ದರು ಕ್ಯಾಂಟೀನಿನಲ್ಲಿ. ಅನಿರುದ್ಧನನ್ನು ಹುಡುಕುತ್ತಾ ಅಲ್ಲಿಗೆ ಬಂದ ಅಶ್ವಿತಾಳನ್ನು ಕಂಡವರೇ ಬಾಯಿ ಮುಚ್ಚಿ ಕುಳಿತವರೆಲ್ಲ ಎದ್ದು ನಿಂತರು. ನಿಂತ ಅಶ್ವಿತಾ ಅವರನ್ನೆಲ್ಲ ನೋಡುತ್ತಾ, ಊಟ ಮಾಡಿ, ನಾನಿವತ್ತು ನಿಮ್ಮ ಜೊತೆನೇ ಕುತ್ಕೊಂಡು ಊಟ ಮಾಡ್ತೀನಿ ಎನ್ನುತ್ತಾ ಅನಿರುದ್ಧನನ್ನು ಹುಡುಕಿದಳು. ಅಲ್ಲೆಲ್ಲೋ ಹಿಂದೆ ನಿಂತಿದ್ದ ಅವ. ನೇರವಾಗಿ ಅವನ ಬಳಿ ನಡೆದಳು. ಇನ್ನೂ ನಿಂತಿದ್ದ ಅನಿರುದ್ಧ್ ತನ್ನ ಬಳಿ ಬಂದು ನಿಂತವಳನ್ನು ನೋಡಿದನಷ್ಟೇ. ಅವನೆದುರಿದ್ದ ಅವನ ಕೊಲೀಗ್ ವರದಾ, ಮೇಡಂ ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡ್ತೀರಾ, ಕುತ್ಕೊಳ್ಳಿ ಎಂದ ಏನೋ ಹೆಮ್ಮೆ ಎಂಬಂತೆ. ಹೌದು ವರದಾ ಎಂದವಳು ಅನಿರುದ್ಧನನ್ನು ನೋಡುತ್ತಾ, ಅನಿರುದ್ಧ್, ನಾನು ನಿಮ್ಮ ಜೊತೆ ಕುತ್ಕೊಂಡು ಊಟ ಮಾಡಬಹುದು ಅಲ್ವಾ ಕೇಳಿದಳು ಚಂದದಿಂದ. ಹಾಂ ಮೇಡಂ, ಅದರಲ್ಲಿ ಕೇಳೋದೇನಿದೆ, ಇದು ನಿಮ್ಮ ಆಫೀಸ್ ಎಂದವನಿಗೆ ಅರ್ಥವೇ ಆಗುತ್ತಿಲ್ಲ ಅವಳ ವರ್ತನೆ ಕೆಲವು ದಿನಗಳಿಂದ. ನನ್ನ ಆಫೀಸ್ ಆದರೂ ನಾನು ನಿಮ್ಮ ಜೊತೆ ಊಟಕ್ಕೆ ಕುತ್ಕೊಳ್ಳೋದಕ್ಕೆ ಪರ್ಮಿಷನ್ ಕೇಳಲೇಬೇಕು ಅನಿರುದ್ಧ್, because ನಾನು ಕುತ್ಕೊಳ್ಳೋದ್ರಿಂದ ನಿಮಗೆ ಇರಿಟೇಟ್ ಆಗಬಾರ್ದಲ್ವಾ ಎನ್ನುತ್ತಾ ಚೇರ್ ಎಳೆದು ಕುಳಿತಳು ಅವನ ಪಕ್ಕದಲ್ಲೇ. ನೋ ಮೇಡಂ, ಆ ಥರ ಏನಿಲ್ಲ ಎಂದ ಅವಳೆದುರಿಗೆ ಕುಳಿತಿದ್ದ ವರದಾ. ಶುಕ್ಲಾ ಎಂದಳು ಹಿಂದೆ ನಿಂತಿದ್ದವನನ್ನು ನೋಡುತ್ತಾ. ಮೇಡಂ ಎಂದವ ಅವಳ ಮುಂದೆ ಊಟ ಇಟ್ಟು ಅಲ್ಲಿಂದ ನಡೆದ. ಇವತ್ತು ನಾನು ಬಾಕ್ಸ್ ತಂದಿಲ್ಲ, ಹೋಟೆಲ್ ಊಟ ತರಿಸಿದ್ದೀನಿ, ಮೀಟಿಂಗ್ ಇದೆ ಅಂತ ಬೇಗ ಬಂದ್ಬಿಟ್ಟೆ ಎಂದಳು ಅನಿರುದ್ಧನನ್ನೇ ನೋಡುತ್ತಾ. ಹೌದಾ ಅಷ್ಟೇ ಎಂದವ ತಾನು ತಂದಿದ್ದ ಡಬ್ಬಿ ತೆಗೆದ. ಹೂಕೋಸಿನ ಪಲ್ಯ ಜೊತೆಗೆ ಬೇಳೆ ಪಲ್ಯ, ಎರಡು ಚಪಾತಿ, ಸ್ವಲ್ಪ ಮೊಸರನ್ನ ಇತ್ತು ಅವನ ಡಬ್ಬಿಗಳಲ್ಲಿ. ಎಲ್ಲವನ್ನೂ ತೆರೆದಿಟ್ಟವ, ಮೇಡಂ ಟೇಸ್ಟ್ ಮಾಡಿ ನಮ್ಮನೆ ಊಟನೂ ಎಂದ ಅವಳತ್ತ ಡಬ್ಬಿ ಸರಿಸಿ. ಅವಳು ತನ್ನನ್ನು ಪ್ರೀತಿ ಮಾಡುತ್ತಿರುವಳೆಂಬ ಅನುಮಾನವೇ ಇಲ್ಲದವ ಮಾತಿಗಾದರೂ ಕೇಳಬೇಕೆಂದು ಹೇಳಿದನಷ್ಟೆ. ಶ್ಯೂರ್ ಎಂದ ಅಶ್ವಿತಾ ಚಪಾತಿ ಮುರಿದು ಪಲ್ಯ ಹಚ್ಚಿಕೊಂಡು ಬಾಯಿಗಿಟ್ಟಳು ಖುಷಿಯಿಂದ. ರುಚಿ ಎನ್ನಿಸಿತು ನಾಲಿಗೆಗೆ. ವಾವ್, ಸೂಪರ್ ಆಗಿದೆ ಅನಿರುದ್ಧ್, it's very tasty, ಯಾರು ಮಾಡಿದ್ದು ಕೇಳಿದಳು ಅವನನ್ನೇ ನೋಡುತ್ತಾ. ನನ್ನ ಅಮ್ಮ ಮೇಡಂ, ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು ಹೆಮ್ಮೆಯಿಂದ ಹೇಳಿಕೊಂಡ. ಹೌದಾ, ನನ್ನ ಪೂರ್ಣಮ್ಮನೂ ತುಂಬ ಚೆನ್ನಾಗಿ ಮಾಡ್ತಾರೆ ಎಂದಳು ತನ್ನ ಊಟ ತೆರೆಯುತ್ತಾ. ನಿಮ್ಮ ಅಮ್ಮನೇ ಅಡುಗೆ ಮಾಡಿ ಡಬ್ಬಿ ಕೊಡೋದಾ ಮೇಡಮ್ ನಿಮಗೆ ಕೇಳಿದ ವರದಾ.
ಪೂರ್ಣಮ್ಮ ಅಂದರೆ ನನ್ನ ದೊಡ್ಡಮ್ಮ. ಅಮ್ಮ ಅವರು ಇಬ್ಬರೂ ಒಟ್ಟಿಗೆ ಅಡುಗೆ ಮಾಡೋದು. ಬೆಳಗ್ಗೆ ಅವರೇ ನನಗೆ ಡಬ್ಬಿ ಕಟ್ಟಿಕೊಡೋದು ಎಂದವಳು ತನ್ನ ಊಟವನ್ನು ಅವರಿಗೆ ಹಂಚಿ ತಾನೂ ತಿನ್ನಲು ಶುರು ಮಾಡಿದಳು. ನನ್ನ ಪೂರ್ಣಮ್ಮ ಲಡ್ಡು ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರ ಥರ ಲಡ್ಡುನ ಪ್ರಪಂಚದಲ್ಲೇ ಯಾರೂ ಮಾಡೋದಿಲ್ಲ ಹೊಗಳಿದಳು ಪೂರ್ಣರವರನ್ನು. ನೋ ಮೇಡಮ್, ಹಾಗಾಗೋದಕ್ಕೆ ಸಾಧ್ಯ ಇಲ್ಲ. ನೀವು ನನ್ನ ಅಮ್ಮ ಮಾಡೋ ಲಡ್ಡು ತಿಂದಿಲ್ಲ ಅನಿಸುತ್ತೆ. ನನ್ನ ಅಮ್ಮ ಮಾಡೋ ಲಡ್ಡು the best laddu ಎಂದ Anirudh. No no chance Anirudh, ನನ್ನ ದೊಡ್ಡಮ್ಮನೇ ಲಡ್ಡು ಚೆನ್ನಾಗಿ ಮಾಡೋದು. Maheshwari sweets the famous sweet ಅಂಗಡಿ ಮೈಸೂರಿನಲ್ಲಿ. ಕೇಳಿಲ್ವಾ ನೀವು ಯಾವತ್ತೂ? ಅದು ನನ್ನ ದೊಡ್ಡಮ್ಮನ ಅಂಗಡಿನೇ. ಅವರು ಲಡ್ಡು ಮಾಡೋದಕ್ಕೆ ಶುರು ಮಾಡಿದಾಗಿನ ಅಂಗಡಿ ಅದು. ಈಗ ಲಡ್ಡುಗೆ ಫೇಮಸ್. ಊಟ ಮಾಡುತ್ತಲೇ ಸಾಗಿತ್ತು ಇಬ್ಬರ ವಾದ. ಇರಬಹುದು ಮೇಡಮ್, ಆದರೆ ನನ್ನ ಅಮ್ಮ ಅದಕ್ಕಿಂತ ರುಚಿಯಾಗಿ ಮಾಡ್ತಾರೆ ಎಂದನವ ತನ್ನ ತಾಯಿಯ ಕೈ ರುಚಿ ಹೊಗಳುತ್ತಾ. ಹೌದಾ, ಹಾಗಾದರೆ ನಾಳೆ ನಿಮ್ಮ ತಾಯಿ ಹತ್ರ ಲಡ್ಡು ಮಾಡಿಸ್ಕೊಂಡು ಬನ್ನಿ ನೀವು. ನಾನು ನನ್ನ ದೊಡ್ಡಮ್ಮನ ಹತ್ರ ಲಡ್ಡು ಮಾಡಿಸ್ಕೊಂಡು ಬರ್ತೀನಿ. ಯಾರು ಮಾಡಿರೋ ಲಡ್ಡು ಜಾಸ್ತಿ ಟೇಸ್ಟಿ ಇದೆ ಅಂತ ನೋಡೋಣ ಎಂದಳು ಪಂದ್ಯ ಕಟ್ಟುವಂತೆ. ಓಕೆ ಮೇಡಮ್ ಎಂದನವ. ಅವಳು ಒಪ್ಪಿ ಮತ್ತೆ ಮಾತು ಮುಂದುವರೆಸುತ್ತಾ ಊಟ ಮುಗಿಸಿದಳು. ಅಷ್ಟೊಂದಾಗಿ ಮಾತಿಗಿಳಿಯದ ಅನಿರುದ್ಧ್ ಅಂದು ಅವಳ ಜೊತೆ ಮಾತನಾಡಿದ್ದೇ ಖುಷಿಯಾಗಿತ್ತವಳಿಗೆ. ಅವನು ಎಲ್ಲರ ಮುಂದೆ ಅವಳಿಗೆ ಯಾವುದಕ್ಕೂ ನಿರಾಕರಿಸದೆ ಜೊತೆ ಕುಳಿತು ಊಟ ಮಾಡಿದ್ದ. ಇನ್ನು ಲಡ್ಡು ವಾದಕ್ಕಿಳಿದದ್ದು ತಾಯಿಯ ಮೇಲಿನ ಪ್ರೀತಿಗಷ್ಟೇ. ಆಯುಷ್ರವರ ಆಫೀಸಿಗೆಂದು ಹೊರಟ ಅಥರ್ವ್ ನೇರವಾಗಿ ಬಂದಿದ್ದು ವೈಭವಿ ರೆಸ್ಟೋರೆಂಟಿಗೆ. ಆಫೀಸಿನ ಮುಂದಿನ ರಸ್ತೆಯಲ್ಲೇ ರೆಸ್ಟೋರೆಂಟ್ ಇದ್ದದ್ದು. ಅಲ್ಲಿಗೆ ಭೇಟಿ ಕೊಟ್ಟು ವೈಭವಿಯನ್ನು ಕೆಣಕಿ ಜಗಳ ಮಾಡಿ ವಾದಕ್ಕಿಳಿಯದಿದ್ದರೆ ಇವನ ದಿನ ಕಳೆಯುವುದಿಲ್ಲವೇನೋ. ಇದೇ ಕಾರಣಕ್ಕೆ ಅವ ಆಯುಷ್ರವರ ಆಫೀಸನ್ನೇ ಆರಿಸಿಕೊಂಡಿದ್ದೆಂದು ಭಾರ್ಗವ್ ಮತ್ತು ಅಭಿಗೆ ಚೆನ್ನಾಗಿ ಗೊತ್ತು. ಆದರೂ ಗೊತ್ತಿಲ್ಲದವರಂತೆ ಇದ್ದರು ಇಬ್ಬರೂ. ಇನ್ನು ಭಾರ್ಗವ್ರವರಿಗೆ ಗೊತ್ತಿದೆಯೆಂದು ಅಭಿಗೆ ಗೊತ್ತಿರಲಿಲ್ಲ. ಅಭಿಗೆ ಗೊತ್ತಿದೆ ಎಂದು ಭಾರ್ಗವ್ರವರಿಗೆ ಗೊತ್ತಿಲ್ಲ. ಇವರಿಬ್ಬರಿಗೆ ತನ್ನ ಯೋಜನೆ ತಿಳಿದಿದೆಯೆಂದು ಅಥರ್ವನಿಗೆ ಗೊತ್ತಿಲ್ಲ. ಮುಂದೊಂದು ದಿನ ಇವರ ಕಣ್ಣಾಮುಚ್ಚಾಲೆ ಎಲ್ಲಿಗೆ ತಲುಪುವುದೋ. ರೆಸ್ಟೋರೆಂಟಿನ ಒಳನಡೆದ ಅಥರ್ವ್ ಮೊದಲು ವೈಭವಿಯ ಚೇಂಬರ್ ಹೊಕ್ಕ. ಅಲ್ಲಿ ಕಾಣಲಿಲ್ಲ ಅವಳು. ಎಲ್ಲಿದ್ದಾಳೆ ಇವಳು ಎಂದುಕೊಂಡವ ಹೊರಬಂದು ರಿಸೆಪ್ಷನ್ನಲ್ಲಿ ಕುಳಿತಿದ್ದವಳನ್ನು ನೋಡುತ್ತಾ, ವೈಭವಿ ಎಲ್ಲಿದ್ದಾಳೆ ಎಂದು ಕೇಳಿದ. ಸರ್, ಮೇಡಂ ಎಂದು ಅವಳು ಹೇಳುವಷ್ಟರಲ್ಲಿ ಅವನ ಹಿಂದೆಯೇ ಬಂದ ವೈಭವಿ ಅವನ ಭುಜ ತಟ್ಟಿದಳು. ಅಥರ್ವ್ ಹಿಂದೆ ತಿರುಗಿದ. ನಾನು ಇಲ್ಲೇ ಇದ್ದೀನಿ, ಯಾಕೆ? ಕೇಳಿದಳು ಕೈಕಟ್ಟಿ ನಿಂತು.
ವೈಭೂ ಎಂದನಷ್ಟೇ ತಕ್ಷಣ ಅವನ ತೋಳಿಗೆ ಜೋರಾಗಿ ಚಿವುಟಿದಳು. ಹಾಗೆ ಕರೀಬೇಡ ಅಂತ ಎಷ್ಟು ಸರಿ ಹೇಳಿದೀನಿ ನಿನಗೆ ಎಂದು ರೇಗಿಯೇ ಬಿಟ್ಟಳು ಅವಳು ಚಿವುಟಿದ ನೋವಿಗೆ. ಅಮ್ಮ ಎಂದು ತೋಳು ಸವರಿದವ ರೂಢಿ ಕಣೆ ಎಂದ. ಕೋಪದಿಂದ ಮುಖ ಊದಿಸಿಕೊಂಡ ವೈಭವಿ ತನ್ನ ಚೇಂಬರಿಗೆ ನಡೆದಳು ಪಟಪಟನೆ ಹೆಜ್ಜೆ ಇಡುತ್ತಾ. ಅವಳ ಹಿಂದೆಯೇ ಓಡಿದ ಅಥರ್ವ್ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಬಂದೆ ಎಂದ. ಆದರೆ ನನಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅವನತ್ತ ನೋಡದೇ ಎಂದವಳು ತನ್ನ ಚೇಂಬರಿಗೆ ಹೋಗಿ ಬಾಗಿಲು ದೂಡಿದಾಗ ಅದನ್ನು ತಡೆದೇ ಒಳಬಂದ ಅಥರ್ವ್ ಅಮ್ಮ ಎಂದು ಕೈ ಹಿಡಿದ ನೋವಾಯಿತೆಂಬಂತೆ. ತಕ್ಷಣ ಅವನತ್ತ ತಿರುಗಿ ಬಳಿ ಬಂದ ವೈಭವಿ ಏನಾಯಿತು ಅಥರ್ವ್ ಎಂದು ಕೇಳಿದಳು ಗಾಬರಿಯಲ್ಲಿ ಅವನ ಕೈ ಹಿಡಿದು. ಅಮ್ಮ ಕೈ ಮುರೀತು ಎಂದು ನರಳಾಡುವಂತೆ ಕೈ ಹಿಡಿದವ ತಕ್ಷಣ ಬಿಟ್ಟು ಅವಳನ್ನೇ ನೋಡುತ್ತಾ ಕಣ್ಣು ಹೊಡೆದ. ನಾಟಕ ಅರಿತವಳು ಇಡಿಯಟ್ ಎಂದು ಕೋಪದಿಂದುಸುರಿ ಅವನನ್ನು ದೂಡಿ ಮುಂದೆ ಹೆಜ್ಜೆ ಇಟ್ಟವಳೇ ಹಾಕಿದ್ದ ಹೀಲ್ಸ್ ಜಾರಿ ಬೀಳುವಷ್ಟರಲ್ಲಿ ಅಥರ್ವ್ ಅವಳನ್ನು ಬಳಸಿ ಹಿಡಿದ ಬೀಳದಂತೆ. ಅವನ ತೋಳಲ್ಲಿ ಬಾಗಿದ್ದ ಹೆಣ್ಣು ಅವನನ್ನೇ ದಿಟ್ಟಿಸಿದರೆ ಅವಳ ಸೊಂಟ ಬಳಸಿ ನಿಂತಿದ್ದ ಅಥರ್ವ್ ಅವಳ ನೋಟದಲ್ಲಿ ನೋಟ ಬೆರೆಸಿದ. ಹೀಗೆ ಇಬ್ಬರ ನೋಟ ಬೆರೆತಾಗಲೆಲ್ಲ ಕಳೆದು ಹೋಗುವಂತೆ ಈ ಕ್ಷಣವೂ ಕಳೆದು ಹೋದರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.